ಜೊತೆಗೆ ಈಗ ಗೌತಮಿ ಮತ್ತು ಆಚೆ ಬಂದಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ಮಂಜು ಮತ್ತು ಗೌತಮಿ ಫ್ರೆಂಡ್ಶಿಪ್ ಏನಿದೆ ಅದು ಅವ್ರಿಗೆ ಮುಳುವಾಯ್ತಾ ಅಂತ, ಮತ್ತು ಮಂಜುಗೂ ಅದು ಮುಳುವಾಯ್ತಾ ಅಂತ. ಇವಾಗ ಅವರು ಎಲ್ಲರೂ ಏನು ಹೇಳ್ತಿದ್ರು, ಬಿಗ್ ಬಾಸ್ ಅರ್ಧ ಆಗ್ತಿದ್ದಂಗೆ ಮಂಜುನೇ ವಿನ್ನರ್ ಅಂತ ಹೇಳ್ತಾಯಿದ್ರು. ಸೊ ಈಗೆಲ್ಲೋ ಅವ್ರ ಆಟ ಡಲ್ ಆಯ್ತಾ, ಅವರು ಗೆಲ್ಲೋ ಕಂಟೆಸ್ಟೆಂಟ್ ಅಲ್ವಾ ಅಂತ.
ಮಂಜು ಅವರು ನೀವು ಹೇಳಿರೋ ಪ್ರಕಾರ ಫಸ್ಟಿಗೆ ಆಟ ಆಡಿರೋ ರೀತಿಯಲ್ಲಿ ನಾನು ಕೂಡ ಸುಮಾರು ಸಲ ರೀಸನ್ ತಗೊಳ್ಬೇಕಾದ್ರೆ ಅದನ್ನು ಹೇಳಿದ್ದೀನಿ. ಅದಕ್ಕೆ ನಾನು ಬರಬೇಕಾದ್ರೆ ಒಂದು ಮಾತು ಹೇಳಿದೆ ಅವರಿಗೆ. ಅದು ನಾನು ಸುಮಾರು ಕಡೆ ಅವ್ರನ್ನ ಇತ್ತೀಚೆಗೆ ನೋಡಿರೋ ಮಾತೇ ಅದು. ನೀವು ಅಂದರೆ ಅವರೇ ಎಕ್ಸ್ಪೆಕ್ಟ್ ಕ್ರಿಯೇಟ್ ಮಾಡಿದ್ರು, ಆ ಎಕ್ಸ್ಪೆಕ್ಟೇಷನಲ್ಲೇ ನಾನು ಮಂಜು ಅವ್ರನ್ನ ನೋಡ್ತಿದ್ದೆ. ಬೇರೆಯವರು ಯಾರಾದರೂ ಬೈದಾಗ ಅಥವಾ ಬೇರೆಯವರು ಏನಾದರೂ ನಿಮಗೆ ಹೇಳಿದಾಗ ಅದಕ್ಕೆ ರಿಪ್ಲೈ ಮಾಡೋದನ್ನು ನೋಡಿ ನೀವು ಸುಮ್ಮನೆ ಕೂತ್ಕೊಳ್ಳೋದು ನಂಗೆ ಸರಿ ಅನಿಸಲ್ಲ. ಅದಕ್ಕೆ ಏನಾದರೂ ಕೌಂಟ್ರ್ ಕೊಡಿ, ಟಕ್ಕರ್ ಕೊಡಿ, ಅದು ಹರ್ಟ್ ಆಗೋ ಥರ ಅಲ್ಲ, ಒಂದು ಒಳ್ಳೆ ರೀತಿಯಲ್ಲಿ ಕೊಡಿ. ನನಗೆ ಸುಮ್ಮನೆ ಇರೋ ಮಂಜು ಅವ್ರನ್ನ ನೋಡೋಕ್ಕಾಗಲ್ಲ ಅಂದಿದ್ದೆ ಈ ಉದ್ದೇಶಕ್ಕೆ. ಬಹುಶಃ ಇವತ್ತಿದ್ದು ಎಪಿಸೋಡ್ ಪ್ರೊಮೋ ನೋಡಿದಾಗ ತುಂಬ ಫೈರ್ ಬ್ಯಾಕ್ ಆಗಿ
ಆಗಿದ್ದಾರೆ, ಬಟ್ ಟೈಮು ಮೀರೋಗ್ಬಿಟ್ಟಿದೆ.
ಟೈಮ್ ಮೀರೋಗಿದ್ದಾರೆ. ಗೌತಮಿ ಅವರು ಫ್ರೆಂಡ್ಶಿಪ್ಪಲ್ಲಿ ಅವ್ರದ್ದು ನಾನು ನೋಡಿರೋ ಪ್ರಕಾರ ಗೌತಮಿ ಅವರು ಅಂದರೆ ಒಂದು ಒಳ್ಳೆ ಬಾಂಡಿಂಗ್ ಇತ್ತು ಅವ್ರದ್ದು, ಫ್ರೆಂಡ್ಶಿಪ್ ಬಾಂಡಿಂಗ್ ಅವರಿಬ್ಬರದ್ದು ಅಥವಾ ಮೋಕ್ಷಿತ ಮೂವರದ್ದು ಕೂಡ. ಅದು ಹುಡುಗ ಹುಡುಗಿ ಆಗಿರೋದಕ್ಕೆ ಆ ರೀತಿ ನೀವು ಹೇಳೋ ಪ್ರಕಾರ ಅದೇ ಮುಳುವಾಯಿತು ಅನ್ನೋ ಥರ ಕಾಣಿಸಿರ್ಬೋದು. ಮಂಜು ಅವರು ಹೇಗಂದರೆ ಅವರೇ ನಾನು ಹೇಳೋರ ಪ್ರಕಾರ ಅವರು ಅಕ್ಕ ತಂಗಿ ಜೊತೆ ಬೆಳೆದು ಬಂದವರು. ಎಲ್ಲೋ ಒಂದು ಕಡೆ ಆ ಕೇರಿಂಗು ಆ ಇದು ನೋಡಿದಾಗ ನನಗೆ ಮತ್ತೆ ಅದು ಫ್ರೆಂಡ್ಶಿಪ್ ಥರ ಗೌತಮಿ ಅವರ ಜೊತೆ ಅಟ್ಯಾಚ್ ಆಯಿತು ಅನ್ನೋ ಥರ ಹೇಳ್ತಿದ್ರು. ಅದರಿಂದ ಹೊರಗೆ ಬರೋದಕ್ಕೆ ಬರ್ತೀನಿ ಬರ್ತೀನಿ ಅನ್ನೋ ಥರ ಹೇಳಿದ್ರು ವಿನ ಹೊರಗೆ ಬಂದಿಲ್ಲ. ಅದೇ ಆಟಕ್ಕೆ ಮುಳುವಾಗಿರೋದು ಹೌದು, ಅದನ್ನು ನಾನು ಒಪ್ಕೋತೀನಿ, ನಾನು ಹತ್ರದಲ್ಲೇ ಇದ್ದು ನೋಡಿದ್ದೀನಿ. ಆದರೆ ಏನು ತಪ್ಪೇ ಮಾಡದಿರೋ ಗೌತಮಿ ಅವರಿಗೆ ಅದು ಬ್ಲೇಮ್ ಆಗಬಾರ್ದು ಅಂತ ಅನಿಸುತ್ತೆ.